ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮ ಶಿವಾಯು ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ ನನ್ನ ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಆತ್ಮೇಲೆ ಇವತ್ತಿನ ಸಂಚಿಕೆಯಲ್ಲಿ ಕಣ್ಣಿನ ಪೊರೆಯನ್ನು ಕರಗಿಸುವ ಮನೆಮದ್ದನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ ಸರಿಯಾದಕ್ಕೆ ಬರ್ತದೆ ಅಜೀರ್ಣ ಮಲಬದ್ಧತೆಯಿಂದಾಗಿ ಆಲೋಚಕ ಪಿತ್ತ ಮತ್ತು ತರ್ಪಕ ಕಪದ ವಿಕಾರ ಆಗ್ತದೆ ಆ ಆಲೋಚಕ ಪಿತ್ತ ಮತ್ತು ತರ್ಪಕ ಕಪ ನಮ್ಮ ಕಣ್ಣಿನಲ್ಲಿರ್ತಕ್ಕಂಥ ಆ ಒಂದು ಜೀವಕೋಶಗಳಲ್ಲಿ ಏನು ಮಾಡ್ತದೆ ಅಂತ ಹೇಳಿದರೆ ಪೊರೆಯನ್ನು ಉಂಟು ಮಾಡ್ತದೆ ಕಣ್ಣಿನಲ್ಲಿರ್ತಕ್ಕಂಥ ಜೀವಕೋಶಗಳು ಡಿ ಜನ್ರೇಷನ್ ಆಗ್ತಾ ಶುರು ಆಗ್ತವೆ ಆ ಒಂದು ಡಿ ಜನ್ರೇಷನ್ನ ಪ್ರೊಸೀಜರಿಂದ ಕಣ್ಣಿನಲ್ಲಿ ಪೊರೆ ಆವರಿಸ್ಕೊಳ್ತದೆ ಅಂದರೆ ನಾವು ಮನೆಯನ್ನು ಹೆಚ್ಚು ಸರಿಯಾಗಿ ಕ್ಲೀನಾಗಿ ಇಟ್ಕೊಳ್ಳದಿದ್ದಾಗ ಮನೆಯಲ್ಲಿ ಹೆಂಗೆ ಜಾಡ ಕಟ್ತದಲ್ಲ ಹಾಗೇ ಕಣ್ಣಿನಲ್ಲೂ ಕೂಡ ಹಾಗೆ ಕಣ್ಣಿಗೆ ಬೇಕಾಗಿರ್ತಕ್ಕಂಥ ಜೀವಸತ್ವಗಳ ಕೊರತೆಯಿಂದ ಕಣ್ಣಿಗೆ ಬೇಕಾಗಿರ್ತಕ್ಕಂಥ ರಕ್ತ ಸಂಚಾರದ ಕೊರತೆಯಿಂದ ಕಣ್ಣಿಗೆ ಬೇಕಾಗಿರ್ತಕ್ಕಂಥ ಪ್ರಾಣವಾಯುವಿನ ಕೊರತೆಯಿಂದ ಕಣ್ಣಿಗೆ ಬೇಕಾಗಿರ್ತಕ್ಕಂಥ ಪಿತ್ತ ಮತ್ತು ಕಪದ ಸಮತೋಲನತೆಯ ಕೊರತೆಯಿಂದಾಗಿ ನಮ್ಮ ಕಣ್ಣಿಗೆ ಪೊರೆ ಆವರಿಸ್ಕೊಳ್ತದೆ ಈಗ ಯಾವುದೇ ಕಾರಣದಿಂದ ಬಂದಿರತಕ್ಕಂಥ ಪೊರೆಗೆ ನೀವು ಅದನ್ನು ಆಪ್ರೇಷನ್ ಇಲ್ಲದೆ ಸರಿ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ಬೋದು ಇದು ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೆ ಹೆಚ್ಚಾಗಿ ಬರ್ತದೆ ಹಾಗೂ ಯಾರು ಸಮತೋಲ ಆಹಾರವನ್ನು ತಿನ್ನೋದಿಲ್ಲ ಸರಿಯಾದ ಕ್ರಮಬದ್ಧವಾದ ಜೀವನ ನಡೆಸೋದಿಲ್ಲ ಅಂಥವರಿಗೆ ಈ ಪೊರೆ ಬರ್ತಕ್ಕಂಥದ್ದನ್ನು ನಾವು ಕಾಣಬಹುದು ಕೆಲವರಿಗೆ ಹೆರಿಡಿಟ್ರೀ ಕೂಡ ಈ ಸಮಸ್ಯೆ ಬರುತ್ತೆ ಯಾವುದೇ ಕಾರಣದಿಂದ ಬಂದರೂ ಕೂಡ ಅದನ್ನು ನಾವು ಮನೆಮದ್ದುಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ಹೇಗೆ ಸರಿಪಡಿಸ್ಕೊಳ್ಬೇಕು ಅನ್ನೋದನ್ನು ನೋಡೋಣ ಒಂದು ಜೇನನ್ನು ಬಳಸಿ ನಿಮ್ಮ ಕಣ್ಣಿನ ಕೊರೆಯನ್ನು ನೀವು ಕರಗಿಸ್ಕೋಬೋದು ಅದು ಯಾವ ಜೇನಾಗಿರಬೇಕಂದ್ರೆ ಬೇವಿನ ಮರದಲ್ಲಿಟ್ಟಿರ್ತಕ್ಕಂಥ ಜೇನಾಗಿರ್ಬೇಕು ಬೇವಿನ ಮರದಲ್ಲಿಟ್ಟಿರ್ತಕ್ಕಂಥ ಜೇನನ್ನು ನೀವು ತೆಗೆದುಕೊಂಡು ಬನ್ನಿ ಆ ಜೇನನ್ನು ರಾತ್ರಿ ಮಲಗುವಾಗ ಕಣ್ಣಿಗೆ ಒಂದು ಎರಡೆರಡು ಹಾಕಿ ಈ ಥರ ನೀವು ಮಾಡೋದ್ರಿಂದ ಒಂದರಿಂದ ಒಂದೂವರೆ ತಿಂಗಳದ ಒಳಗಡೆ ನಿಮ್ಮ ಕಣ್ಣಿನ ಒಳಗಡೆ ಇರತಕ್ಕಂಥ ಪೊರೆ ಕರಗುತ್ತೆ ಆದರೆ ಸಕ್ಕರೆ ಕಾಯಿಲೆ ಇರತಕ್ಕಂಥವರು ವೈದ್ಯರ ಅನುಸಾರವಾಗಿ ಇದರ ಬಳಕೆಯನ್ನು ಆಯುರ್ವೇದ ವೈದ್ಯರ ಅನುಸಾರವಾಗಿ ಉಳಿದಂತೆ ಮತ್ತು ಪೊರೆ ಜೊತೆಗೆ ಏನಾದರೂ ಕಣ್ಣಿಗೆ ಏನಾದರೂ ಬೇರೆ ಬೇರೆ ಸಮಸ್ಯೆಗಳಿದ್ದರೆ ರಿಟಿನಲ್ ಪಿಗ್ಮೆಂಟ್ ಇದ್ದರೆ ಇಂಥ ಕಠಿಣಕರವಾಗಿರ್ತಕ್ಕಂಥ ಕಾಯಿಲೆಗಳೇನಿರೋದ್ರೆ ಅವರು ಕೂಡ ವೈದ್ಯರ ಸಲಹೆಯನ್ನು ಪಡ್ಕೊಳ್ಬೇಕು ಕೇವಲ ಕಣ್ಣಿನ ಪೊರೆ ಮಾತ್ರ ಇದೆ ನಾನು ಬೇರೆ ಯಾವುದೇ ಆರೋಗ್ಯದ ಸಮಸ್ಯೆ ಇಲ್ಲಾಂದರೆ ಅಂಥವ್ರು ಇದ್ರ ಪ್ರಯೋಜನವನ್ನು ಭಾಳ ಬೇಗ ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿ ಇಷ್ಟಾದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ ಜೊತೆಗೆ ಫೇಸ್ಬುಕ್ನಲ್ಲೂ ನಮ್ಮ ಇದೆ ಈ ಒಂದು ಯೋಗ ಆಯುರ್ವೇದ ಮಾಹಿತಿಯನ್ನೊಳಗೊಂಡಿರ್ತಕ್ಕಂಥದ್ದು ಅಲ್ಲೂ ಕೂಡ ತಾವು ನಮ್ಮ ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನಷ್ಟೇ ನಾವು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ಜವಾಬ್ದಾರಿ ಈ ಒಳ್ಳೆ ವಿಚಾರಗಳನ್ನ ಹರಡೋದು ಅದಕ್ಕಾಗಿ ಮತ್ತೊಮ್ಮೆ ಹೇಳ್ತಾ ಇದೀನಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ತಮ್ಮೆಲ್ಲರಿಗೂ ಭಕ್ತಿ ಶರಣ